Hello everyone, welcome back to my YouTube channel. ನಾನಿವತ್ತು ಮಾಡ್ಕೊಳ್ತಾ ಇದ್ದೀನಿ ಕಾಡು ಮಾವಿನ ಹಣ್ಣಿನ ಸಾಂಬಾರನ್ನು, ಮ್ಯಾಂಗೋ ಕರಿಯನ್ನು ಮಾಡ್ಕೊಳ್ಳೋಣ. ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಇದನ್ನು ಜೀರಿಗೆ ಮಾವಿನಕಾಯಿ ಅಂತ ಕೂಡ ಕರೀತಾರೆ. ಇದು ತುಂಬ ಜೀರಿಗೆ ಜೀರಿಗೆ ಅಂದರೆ ಗಮ್ ಅನ್ನೋ ಸ್ಮೆಲ್ ಇರುತ್ತೆ ಮಾಡ್ತಾ ಇದ್ದರೆ, ಅಥವಾ ಸಿಪ್ಪೆಯನ್ನು ತೆಗೆದ ತಕ್ಷಣ ಗಮ್ ಅಂತ ಇರುತ್ತೆ ಮನೆಯೆಲ್ಲ ಮಾವಿನ ಹಣ್ಣು ಸ್ಮೆಲ್ಲು. ಹಾಗಾಗಿ ಇದು ನಾವು ಮಾರ್ಕೆಟಿಂದ ತೊಗೊಂಡು ಬಂದಿದ್ದು. ಕೆಲವೊಂದು ಸತಿ ಹಳ್ಳಿ ಕಡೆ ಈ ಕಾಡು ಮಾವಿಂದು ಮರ ಇರುತ್ತಲ್ಲ, ಅದರಲ್ಲಿ ಕೂಡ ಮಳೆ ಗಾಳಿಯಲ್ಲಿ ತುಂಬಾ ಬೀಳುತ್ತೆ. ಹಾಗೆ ಸ್ವೀಟ್ ಕೂಡ ಇರುತ್ತೆ, ಹುಳಿ ಕೂಡ ಇರುತ್ತೆ. ಇವತ್ತು ಮಾರ್ಕೆಟಿಂದ ತಂದಿರೋದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಈ ಥರ ಸಿಪ್ಪೆಯನ್ನು ಕೈಯಿಂದನೇ ಈ ಥರ ತಕ್ಕೋಬೇಕು. ಕ್ಲೀನಾಗಿ ವಾಶ್ ಮಾಡ್ಕೋಬೇಕು, ತುಂಬಾ ಅದರಲ್ಲಿ ಸೊನೆ ಇರುತ್ತೆ. ಈ ಥರ ಕ್ಲೀನಾಗಿ ಅದರ ಸಿಪ್ಪೆಯನ್ನು ತೆಕ್ಕೊಳ್ಳೋಣ. ಸಿಪ್ಪೆಯಲ್ಲೂ ಕೂಡ ತುಂಬಾ ರಸ ಉಳಿದಿರುತ್ತೆ. ಹಾಗಾಗಿ ಸಿಪ್ಪೆಯನ್ನು ಕೂಡ ಲಾಸ್ಟಿಗೆ ಹೇಗೆ ಕ್ಲೀನಾಗಿ ಇದಕ್ಕೆ ರಸವನ್ನು ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನಂತರ ಈ ಥರ ಮಾವಿನ ಹಣ್ಣನ್ನು ಚೆನ್ನಾಗಿ ಈ ಥರ ಕೈಯಲ್ಲೇ ಕಿವುಚ್ಕೊಳ್ಳೋಣ. ಕ್ಲೀನಾಗಿ ಈ ಥರ ಕಿವುಚ್ಕೊಳ್ಳೋಣ. ಅದರಲ್ಲಿರೋ ರಸವೆಲ್ಲ ಸಪ್ರೇಟ್ ಮಾಡ್ಕೊಳ್ಬೇಕು. ಹಾಗೆ ಇವತ್ತು ತಂದಿರೋ ಮಾವಿನ ಹಣ್ಣೇನಿತ್ತು ಸ್ವಲ್ಪ ಹುಳಿ ಜಾಸ್ತಿನೇ ಇತ್ತು ಅಂತ ಹೇಳ್ಬಹುದು. ಈ ಥರ ಚೆನ್ನಾಗಿ ಅದರ ರಸವನ್ನೆಲ್ಲ ತೆಗೆದು ಇಟ್ಕೋಬೇಕು ಫಸ್ಟೇ. ನಾವೆಲ್ಲ ಚಿಕ್ಕವರಿದ್ದಾಗ ಕೂಡ ತುಂಬಾ ಮನೆ ಹತ್ರನೇ ಬೀಳ್ತಾ ಇತ್ತು. ನಮ್ಮ ಅಜ್ಜಿ ಅಂತೂ ತುಂಬ ಸತಿನೇ ಮಾಡಿಕೊಡ್ತಾ ಇದ್ರು. ಹಾಗೆ ಈ ಸಿಪ್ಪೆನ ಕ್ಲೀನಾಗಿ ವಾಶ್ ಮಾಡ್ಕೊಂಡಿರ್ತೀವಲ್ಲ, ಹಾಗಾಗಿ ಸಿಪ್ಪೆನ ಈ ಥರ ಕಿವುಚ್ಕೊಳ್ಳೋದ್ರಿಂದ ಅದರಲ್ಲಿರೋ ರಸ ಕೂಡ ಇದಕ್ಕೆ ಸ್ವಲ್ಪ ಹಾಕ್ಕೊಳ್ಬಹುದು. ನೋಡಿ, ಈ ಥರ ರಸ ತುಂಬಾ ಇರುತ್ತೆ. ನಾವು ಕ್ಲೀನಾಗಿ ಕಿವುಚ್ಕೊಂಡು ರಸವನ್ನು ಈ ಥರ ಹಾಕ್ಕೊಳ್ಬಹುದು. ನಂತರ ಏನೇನು ಬೇಕೋ ಹಾಗೆ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಜೀರಿಗೆ, ಮೆಂತೆ ಸ್ವಲ್ಪ, ಧನಿಯಾ ಕಾಳು, ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್ ಹಾಕೊಳ್ಳಿ, ಕಾಳು ಮೆಣಸು, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಗುಂಟೂರು ಮೆಣಸಿನ್ಕಾಯಿ ಎರಡನ್ನು ತೊಗೊಂಡಿದ್ದೀನಿ, ಬೆಲ್ಲ ತೊಗೊಂಡಿದ್ದೀನಿ, ತೆಂಗಿನಕಾಯಿ ತುರಿ, 2 ಈರುಳ್ಳಿ ತೊಗೊಂಡಿದ್ದೀನಿ, ಅರಿಶಿಣ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಧನಿಯಾ ಪುಡಿ, ಖಾಲಿ ಧನಿಯಾ ಪೌಡರನ್ನು ತೊಗೊಂಡಿದ್ದೀನಿ, ಬರೀ ಧನಿಯಾ, ಹಾಗೆ ಉಪ್ಪು ತೊಗೊಂಡಿದ್ದೀನಿ. ಒಂದು ಪ್ಯಾನ್ಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಖಾಲಿ ಧನಿಯಾ ಕಾಳನ್ನು ತೊಗೊಂಡಿದ್ದೀನಿ, ಮೆಂತೆ ಸ್ವಲ್ಪ ಹಾಕೊಳ್ಳಿ, ಮೆಂತೆ, ಸಾಸಿವೆ ಸ್ವಲ್ಪ ಜಾಸ್ತಿನೇ ಇರಬೇಕು ಮಾವಿನಕಾಯಿ ಸಾಂಬಾರು, ಮಾವಿನ ಹಣ್ಣು ಸಾಂಬಾರಿಗೆ, ಜೀರಿಗೆ, ಕಾಳು ಮೆಣಸು, ಇದನ್ನೆಲ್ಲನೂ ಹಾಕಿ ಸಿಮ್ಮಲ್ಲಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಆಯಿಲ್ ಏನೂ ಹಾಕಿಲ್ಲ, ಡ್ರೈ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಫ್ರೈ ಆದ ನಂತರ ಸ್ಮೆಲ್ ಸ್ಟಾರ್ಟ್ ಆಗುತ್ತಲ್ಲ, ಆಫ್ ಮಾಡಿಬಿಡಿ. ಹಾಗೆ ಒಂದು ಕಡಾಯಿ ತೊಗೊಂಡಿದ್ದೀನಿ. ನಾನೇನು ಮಾವಿನಕಾಯಿಯನ್ನು ಕಿವುಚಿ ರೆಡಿ ಮಾಡ್ಕೊಂಡಿದ್ನೋ ಅದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಂತರ ಕಿವುಚಿಟ್ಕೊಂಡಿದ್ದೆ ರಸ ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಯಾರಿಗೆಲ್ಲ ನನ್ನ ಇವತ್ತಿನ ವಿಡಿಯೋ ಇಷ್ಟ ಆಗುತ್ತೆ ದಯವಿಟ್ಟು ಲೈಕ್ ಮಾಡಿ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸ್ವಲ್ಪ ನೀರನ್ನು ಹಾಕಿ ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಬೆಲ್ಲವನ್ನು ಕೂಡ ಸೇರಿಸ್ಕೊಳ್ಳಿ, ಯಾಕಂದರೆ ಮಾವಿನ ಹಣ್ಣು ತುಂಬಾ ಹುಳಿ ಇರುತ್ತೆ. ಹಾಗಾಗಿ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಕೊಳ್ಳೋದ್ರಿಂದ ಸಾಂಬಾರು ತುಂಬ ರುಚಿಯಾಗಿ ಬರುತ್ತೆ. ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ, ಬೇಯಬೇಕು ಇದು ಚಂದ ಬೆಂದು ರಸ ಚೆನ್ನಾಗಿ ಬಿಡಬೇಕು. ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಹಾಗೆ ನಾವೇನು ಡ್ರೈ ಫ್ರೈ ಮಾಡ್ಕೊಂಡಿದ್ನೋ ಅದನ್ನೆಲ್ಲನೂ ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ ನೈಸಾಗಿ. ಈ ಥರ ಚೆಂದ ಕುದ್ದಿದೆ. ಈ ಹುಳಿ ಮತ್ತು ಬೆಲ್ಲದ ಫ್ಲೇವರ್ ಹಾಗೆ ಗಮ್ ಅಂತ ಇದೆ ನೋಡಿ. ಈಗ ನಾನು ಮಸಾಲೆಯನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಡ್ರೈ ಫ್ರೈ ಮಾಡಿ ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊತಿದ್ದೀನಿ. ಹಾಗೆ ನಾನು ಮಸಾಲೆ ಆ್ಯಡ್ ಮಾಡ್ಕೊಳ್ಬೇಕಿದ್ರೆ ಈರುಳ್ಳಿ, ಹಾಗೆ ತೆಂಗಿನಕಾಯಿ ತುರಿ, ಬೆಳ್ಳುಳ್ಳಿ, ಜೊತೆಗೆ ಅರಿಶಿನ ಹಾಗೂ ಖಾಲಿ ಧನಿಯಾ ಪೌಡರನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಕಾಡು ಮಾವಿನಕಾಯಿ ತುಂಬಾ ಹುಳಿ ಇರುತ್ತೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಬೆಲ್ಲವನ್ನು ಸೇರಿಸ್ಕೊಳ್ಳಿ. ಹಾಗೆ ನಾನಿದಕ್ಕೆ ತೆಂಗಿನ ಎಣ್ಣೆಯ ಒಗ್ಗರಣೆಯನ್ನು ಕೊಡ್ತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ, ಹಾಗೆ ಗುಂಟೂರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇರಲಿಲ್ಲ, ಆ ಕಾರಣದಿಂದ ಕರಿಬೇವು ಹಾಕಿಲ್ಲ. ಅದನ್ನು ಹಾಕ್ಕೊಂಡ್ರೆ ಇನ್ನೂ ಒಳ್ಳೆ ಫ್ಲೇವರ್ ಕೊಡುತ್ತೆ. ಎಲ್ಲವನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಬಿಸಿ ಬಿಸಿಯಾಗಿ ಹುಳಿ ಹುಳಿಯಾಗಿ ಕಾಡು ಮಾವಿನ ಹಣ್ಣಿನ ಸಾಂಬಾರು ರೆಡಿಯಾಗಿದೆ. ಇವತ್ತಿನ ವಿಡಿಯೋ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ಚಾನಲನ್ನು ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಮಾಡ್ಕೊಂಡಿರೋರಿಗೆಲ್ಲ thank you so much. ಇದೇ ಥರ ನಿಮ್ಮ ಸಪೋರ್ಟ್ ನನಗೆ ಮಾಡ್ತಾ ಇರಿ. ಹಾಗೆ ನನ್ನ ವೀಡಿಯೋಸ್ನ ಶೇರ್ ಮಾಡೋದ್ರಿಂದ ಕೂಡ ನೀವು ನನಗೆ ತುಂಬಾ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಇದೇ ಥರ ನನಗೆ ಸಪೋರ್ಟ್ ಮಾಡಿ. Thanks for watching my video.